Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಏನು ನೈಟಲ್ಲಿ ವಿಡಿಯೋ ಮಾಡ್ತಾವ್ರೆ ಅಂತ ನೋಡ್ತಾ ಇದ್ದೀರಾ. ಸೊ ಟೈಟಲ್ ಆ್ಯಂಡ್ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ.
ಇಲ್ಲಿ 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 ಮಮ್ಮಿ ನೋಡು, ಎಲ್ಗೋಯ್ತಿದ್ಯ ಹೇಳು, ಎಲ್ಗೋಯ್ತಿದ್ದೀರ ಹೇಳು.
ಹಾಯ್. ಜಾತ್ರೆ.
ನೀವು ಬನ್ನಿ.
ನೀವು ಬನ್ನಿ.
ಎಲ್ ಜಾತ್ರೆ ಆಯ್ತಿರೋದು?
ಗೊತ್ತಿಲ್ಲ.
ಆ?
ಅತ್ತೆ ಮನೆ ಹತ್ರ. ಅತ್ತೆ ಮನೆ. ನಾನು ನೀರು ಕುಡಿಬೇಕು, ಸುಸ್ತಾಗೈತೆ.
ಎಲ್ಲಾರು ನೀರ್ ಕುಡಿಬೇಕು, ಸುಸ್ತಾಗೈತಾ?
ಹಾ ಹಾ.
ಕೆರೆಲ್ ಕುಡಿಯೋಣ, ಮತ್ತೆ ಎಲ್ ಕುಡಿಯೋಣ?
ಕ್ಯಾನ್.
ಆ?
ಹಾ ಹಾ.
ಆ? ನೀರ್ ಎಲ್ ಕುಡಿಯೋಣಮ್ಮ? ಆ? ಹೇಳು ಬೇಗ.
ಮಾಮ, ಮಾಮ, ನೀನು ಎಲ್ಲಿ ಕುಡಿಯೋದು?
ಈಗ ಸುಸ್ತಾಯ್ತಂತೆ, ಎಲ್ಲಾರು ನೀರ್ ಕುಡಿಯೋಣ ಅಂತವಳೆ, ಅದಕ್ಕೆ ಕೆರೆಲ್ ಕುಡಿಯೋಣ.
ಬೇಡ.
ಮತ್ತೆ ಎಲ್ ಕುಡಿಯೋಣ? ಗುಂಡಿಲ್ ಕುಡಿಯೋಣ? ಗುಂಡಿಲಿ. ಮತ್ತೆ ಎಲ್ ಕುಡಿಯೋಣ?
ಕ್ಯಾನಲ್ಲಿ.
ಕ್ಯಾನಲ್ಲೇ. ಸರಿ, ಕೆರೆಗೆ ಹೋಗ್ಬಿಟ್ಟು ಕ್ಯಾನಲ್ ತುಂಬ್ಕೊಂಬಿಟ್ಟು ಕುಡಿಯೋಣ. ಕೆರೆಗೆ ಹೋಗ್ಬಿಟ್ಟು ಕ್ಯಾನಲ್ ತುಂಬ್ಕೊಂಬಿಟ್ಟು ಕುಡಿಯೋಣ. ಹಾ,
ಆ ನನ್ನ ಚಪ್ಪಲಿ ಪೀಟಿ. ಓ, ನಾನು
ಇಕ್ಕೋ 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 ಇಕ್ಕೋ. ಏನು ತಗೊಳದ್ ಬೇಡ, ನಡಿ ಸುಮ್ನೆ.
ಇನ್ನೇನು ಈ ಒಂದು ಕಾರ್ಯಕ್ರಮ ಇದೀಗ ಆ ಭಗವಂತ ವಿಘ್ನೇಶ್ವರನನ್ನ ಮೊಟ್ಟ ಮೊದಲಿಗೆ ಪ್ರಾರ್ಥನೆ ಮಾಡಿ ಕಾರ್ಯಕ್ರಮಕ್ಕೆ ಯಾವುದೇ ವಿಘ್ನಗಳು ಬಾರದಂಗೆ ಅಂತ ಹೇಳಿ ಆ ತಾಯಿಯನ್ನ ಮೊದಲಿಗೆ ಪ್ರಾರ್ಥಿಸಿ.
ಆರ್ಕೆಸ್ಟ್ರಾ ಕೂಡ ಇಡಿಸಿದ್ರು ಹಂಗೇನೆ. ಇವಾಗ ನಾವು ಇಲ್ಲಿ ಅಂಗಡಿ ರೋಡ್ ಸೈಡೆಲ್ಲ ಅಂಗಡಿ ಹಾಕ್ಕೊಂಡಿದ್ರು. ಸೊ ಏನೇನು ಆಟದ ವಸ್ತುಗಳಿರ್ತಾವಲ್ಲ ಅದ್ರದ್ದೆಲ್ಲ ಬಳೆ ಅದು ಇದು ಎಲ್ಲ. ಸೊ ಇವಾಗ ಎಕ್ಸಿಬಿಷನ್ ಇದೆ, ರಾಟೆ ಎಲ್ಲ ಬಂದಿತ್ತು ಅಂತೆ. ಸೊ ಅಲ್ಲಿ ಅದ್ರೊಳಗಡೆ ಹೋಗ್ತಾ ಇದ್ದೀವಿ. ಅಣ್ಣಮ್ಮ ದೇವಿ ಎಲ್ಲಿ ಅಂದರೆ ಲಗ್ಗೆರೆ ಪೈಪ್ ಲೈನ್ ಹತ್ರ ಬ್ರಿಡ್ಜ್ ಕೆಳಗಡೆಯಿಂದ ಸ್ವಲ್ಪ ಮುಂದೆ ಹೋದರೆ ಅಲ್ಲೇ. ಆ ಸೈಡ್ ಇರೋರಿಗೆಲ್ಲ ಗೊತ್ತಿರುತ್ತೆ. ಆ ದೇವಿದು ಜಾತ್ರೆ ಇತ್ತು. ಸೊ ತ್ರೀ ಡೇಸ್ ಏನೋ ಮಾಡ್ತಾರಂತೆ ನೋಡಿ. ಇವಾಗ ದೇವ್ರು ಇಲ್ಲಿ ಕೂರಿಸಿದ್ದಾರೆ, ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ. ಅದ್ರದ್ದು ರಥನೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸೊ ಹಾಗೇನೆ ಮುಂದೆ ಹೋದ್ವಿ. ರಂಗೋಲಿ ಕೂಡ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ, ಚೆನ್ನಾಗಿ ಕಲರ್ಫುಲ್ಲಾಗಿ ಬಿಡಿಸಿದ್ರು. ಅದೊಂದು ಕ್ಲಿಪ್ಪಿಂಗ್ ತೊಗೊಂಡೆ ಹಂಗೇನೆ. ಸೊ ಎಕ್ಸಿಬಿಷನ್ ಒಳಗಡೆ ಇತ್ತಲ್ವಾ, ಹಾಗಾಗಿ ಈ ಕಡೆ ಬಂದ್ವಿ. ಸೊ ಏನೇನಿದೆ ಅಂತ ನಮಗೂ ಗೊತ್ತಿಲ್ಲ. ಬ ನಾವು ಪ್ಲ್ಯಾನ್ ಏನೂ ಇರಲಿಲ್ಲ, ಜಾತ್ರೆ ಅಂತ ನಮಗೆ ಗೊತ್ತೇ ಇರಲಿಲ್ಲ. ಅಕ್ಕಾರ ಮನೆಗೆ ಹೋಗಿ ಬರೋಣ ಅಂತ ಬಂದ್ವಿ. ಹಂಗೇನೆ ಜಾತ್ರೆ ಇರೋದ್ರಿಂದ ಜಾತ್ರೆಗೆ ಹೋದರೆ ಒಂಥರ ಖುಷಿ ಇರುತ್ತೆ ಅಲ್ವಾ? ಜಾತ್ರೆ ಅಂದ್ರೇ ಒಂಥರ ಖುಷಿ. ಏನಂದರೆ ಬೆಳಗ್ಗೆ ಟೈಮ್ ಜಾತ್ರೆ ನೋಡೋದಕ್ಕಿಂತ ಈ ಥರ ನೈಟ್ ಟೈಮಲ್ಲಿ ಜಾತ್ರೆ ನೋಡೋಕ್ಕೆ ನನಗಂತೂ ತುಂಬ ಅಂದರೆ ತುಂಬ ಖುಷಿ. ಬಿಸಿ ಬಿಸಿಯಾಗಿ ಏನಾದ್ರು ತಿಂತಾ ಇರಬೇಕು, ಈ ಥರ ಜಾತ್ರೆಲಿ ಸುತ್ತಾಡ್ತಾ ಇರಬೇಕು. ಇವಾಗಲಿಂದಲ್ಲ ಕ್ರೇಜ್, ಅವಾಗಲಿಂದಲೂ ಅದೇ ಥರ ಕ್ರೇಜು, ಈಗಲೂ ಒಂಥರ ಇಷ್ಟ ಆಗುತ್ತೆ ನನಗೆ. ಸೊ ಹಾಗೇನೆ ನೋಡ್ಕೊಂಡು ಮುಂದೆ ಹೋಯ್ತಾ ಇದ್ವಿ. ಪಾಪುನ ಯಂತ್ರಲ್ಲಾರು ಕೂರ್ಸಿ ಆಟ ಆಡ್ಸೋಣ ಅಂತ.
ಏ ಇಲ್ಲ ಕಣಪ್ಪ. ಹ್ಞೂ ಬೇಡ, ತಿರುಗುತ್ತೆ ವರ್ಷ ಬೇಡ. ಬೇಕಾರೆ ಅದ್ರಲ್ಲಿ ಕುಣ್ಸು ಪಾಪನ್, ಚಿಕ್ಕದ್ರಲ್ಲಿ ಇದ್ರಲ್ಲಿ ಕುಣ್ಸನ್ ಬಾ. ಹ್ಞೂ ಕುತ್ಕೊಳತ್ ಬಾ. ಅಕ್ಕ ಕೂತಾಳ್, ಕುತ್ಕೋತೀಯಾ? ಹ್ಞೂ ಸರಿ ಸರಿ ಕುತ್ಕೋ. ತಗೋ ಚಪ್ಪಲ್ ಹಾಕೋ, ಕುತ್ಕೋ.
ದೊಡ್ಡದಕ್ಕೆ ಸಣ್ಣದೇನಿಲ್ಲ.
ಇದ್ರ ಇದ್ರಲ್ಲಿ ಕೂ ಇದ್ರಲ್ಲಿ ಕೂರಿಸ್ತಾರೆ, ಇರು ನಿಲ್ಲಿಸ್ಲಿ. ಓಯ್ ಹೇಳಿ
ಒಬ್ಳೆ ಕೂತತ್ತಲ್ಲ ಬಾ,
ಅದೇ ನೋಡಕ್
ಒಬ್ಳೆ ಕೂತಬೇಕಲ್ಲ. ಇರಿ, ಅವ್ರು ರೌಂಡ್ ಆಗೋಲಿ. ನೀವು ಒಬ್ಳೆ ಕೂತಬೇಕಲ್ಲ ಪುಟಿ.
ಅದೇ ನೋಡಕ್ ಕುತ್ಕೊಳ್ಳಿಲ್ಲ ಅಂದ್ರೆ ತರುನು ಕಳ್ಸಲ್ಲ.
ನೋಡಂತ
ರೌಂಡ್ ಹೊಡೆದು ಗುರ್ರ ಆಗ್ಬಿಟ್ರೆ ಏನ್ ಮಾಡೋದು? ಇಡ್ಕೋಬೇಕಲ್ಲ, ಇಡ್ಕೊಳಕ್ಕೆ ಏನಿಲ್ಲ ಅವಳಿಗೆ.
ಸ್ವಲ್ಪ ಸ್ವಲ್ಪ ನಿಧಾನ ಕೊಡಿರಿ ನೋಡೋಣ. ಬೇಡ ಅಂತ ಐತಲ್ಲ ಅದು. ತರುಣ್ ಕಳಿಸ್ಲಾ? ತರುಣ್ ಕಳಿಸ್ಲಾ?
ಕೊಡ್ತೀವಿ ಕೊಡ್ತೀವಿ, ಅಮೌಂಟ್ ಕೊಡ್ತೀವಿ ಬಿಡಿ. ಎಷ್ಟು?
ತಡೆ, ಅದು ಐವತ್ತು ಕೊಡಿ ವಾಪಸ್.
ಆ ಗಾಬರಿ ಮಾಡ್ಕೊಂಡಾಗ ಹಿಡ್ಕೋ.
ಚೇಂಜ್ ಐವತ್ ಚೇಂಜ್ ಕೊಡಿ.
ಐವತ್ತು ರೂಪಾಯಿನೇ ಇಲ್ಲೇ. ಎಷ್ಟು ಕೊಟ್ಟಿದ್ ಮೊದ್ಲು?
ಇಲ್ಲ, ಅವತ್ತು ಐವತ್ತು.
ಮೊದ್ಲು ಐವತ್ತು ಕೊಟ್ಟಿದ?
ಏನಿಲ್ಲ ಕುತ್ಕೊಳೋದು,
ಓ, ಅಲ್ಲಿ ಬಿದ್ದು ಹೋದ್ರೆ ನೋಡು, ಭಯ ಆಗ್ತೈತೆ.
ವಿಡಿಯೋ ಮಾಡೋದು. ಅದ್ ಯಾವ ಜಾತ್ರೆಲೂ ಆ
ಹೋಗ್ಬಿಡಿ, ಹತ್ರಕ್ಕೆ ಹೋಗು, ಅಲ್ಲೋಗಿ ನಿಂತ್ಕೊಳ್ಳಿ.
ಅದ್ ಯಾವ ಜಾತ್ರೆಲೂ
ಕೈಲಿ ಹಿಡ್ಕೊ.
ಪಾಪ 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 ಆಯ್ ಪಾಪ ಹಾಯ್.
ಆಚೆಯಿಂದ ಕ್ಲಿಯರಿಟಿ ಕಾಣಲ್ಲ ಅಲ್ಲ. ಇದು ಪರ್ಲೋಟ್ ಐತೆ.
ನೋಡಿ, ಪಾಪು ಬಗ್ಲುಗುಂಟೆ ಜಾತ್ರೆಗೆ ಹೋಗಿದ್ದಾಗ ಅಲ್ಲಿ ಕೂತ್ಕೊಳ್ಳೇ ಇಲ್ಲ. ಈ ಥರ ಎಲ್ಲ ರೌಂಡ್ಸ್ ಹಾಕೋಣ ಅಂತ ಹಾಕ್ಸೋಣ ಅಂತ ಎಷ್ಟು ಪ್ರಯತ್ನ ಪಟ್ಟರು ಕೂತ್ಕೊಳ್ಳಿಲ್ಲ. ಇಲ್ಲ, ಅವಳೇ ಇಷ್ಟಪಟ್ಟು, ಇವಾಗೆಲ್ಲ ಗೊತ್ತಾಗುತ್ತಲ್ಲ ಅವಳಿಗೇನೆ, ಅವಳಿಗೆ ಸ್ವಲ್ಪ ಚಿಕ್ಕವಳಿದ್ಲು, ಇವಾಗ ಅವಳೇ ಇಷ್ಟಪಟ್ಟು ಕೂತ್ಕೊಂಡು ಆಟ ಆಡಿದ್ಲು. ನನಗೂ ಖುಷಿ ಆಯಿತು.
ಆಗಿರೋ ಬಂದಿದ್ದು ಅಲ್ಲಿ ಬಗ್ಲುಗುಂಟೆಲಿ.
ಈಗ ಮುಂದ್ ವರ್ಷ ಮುಂದಿನ ವರ್ಷಕ್ಕೆ ಹೋಗ್ತೀವಲ್ಲ ಬಗ್ಲುಗುಂಟೆಯಲ್ಲಿ, ಅಲ್ಲಿ ಆಡಿಯೋದು.
ಈ ಯಾತ್ರೆಲಿ ಆಡ್ತಿಲ್ಲ? ಯಾತ್ರೆಲಿ ಆಡ್ತೀಯಾ? ಓಯ್, ಯಾತ್ರೆಲಿ ಆಡ್ತೀಯ ಹೇಳು.
ಬಗ್ಲುಗುಂಟೆಗೆ ಹೋಗ್ತೀವಲ್ಲ ಅವಾಗ ಆಡಿಯೋದು. ಇಲ್ಲ, ಎರಡೇ ಎರಡು ಮತ್ತೆ ಅದ್ರಲ್ಲೆಲ್ಲ ಸೈಕಲ್ ಎಲ್ಲ ಇತ್ತು ನೋಡಿ.
ಕುದ್ರೆ ಸೈಕಲ್ ಎಲ್ಲ ಇತ್ತು, ಆಡ್ಲಿಲ್ಲ.
ಇವಾಗ ತರು ಈ ಥರ ಜೀಪಲ್ಲಿ ಹೋಯ್ತೀನಿ ಅಂತ ಅಂದ. ಸೊ ಅವನು ಹೋಗಿದ್ದಾನೆ, ಅಲ್ಲಿ ಕಡೆ ಕೂತಿದ್ದಾರೆ, ನೋಡ್ತಾ ಇರ್ಬೋದು. ಸೊ ಅದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಜಾರು ಬಂಡೀಲಿ ಹೋಯ್ತಾ ಇದ್ದೀನಿ ಹೋಯ್ತೀನಿ ಅಂತಿದ್ಲು ನಮ್ಮ ಪಾಪು. ಜಾರು ಬಂಡೀಲಿ ಹತ್ತಕ್ಕಾಗಲ್ಲ ಸುಮ್ಮನಿರಪ್ಪ ಅಂದ್ಕೊಂಡು ಅದಕ್ಕೆ ಕಳಿಸ್ಲಿಲ್ಲ. ಇವಾಗ ತರುನು ಹೋಗಿ ಬಂದ. ಇದರಲ್ಲಿ ಜಾತ್ರೆಗೆ ಮಕ್ಳನ್ನ ಕರ್ಕೊಂಡೋದ್ರೆ ಮೊದಲೇ ಗೊತ್ತಲ್ವಾ, ಸೊ ಅದು ಕೊಡಿಸಿ ಇದು ಕೊಡಿಸಿ ಅಂತ ನನ್ನ ಮಗಳು ಆಲ್ರೆಡಿ ಶುರು ಮಾಡಿಕೊಂಡ್ಲು ಬಲೂನ್ ನೋಡ್ಬಿಟ್ಟು. ಆಮೇಲೆ ಈಚೆ ಕೊಡಿಸ್ತೀನಿ ನಡಿ ಅಂತ ಎಕ್ಸಿಬಿಷನಿಂದ ಈಚೆ ಬರ್ತಾ ಇದ್ದೀವಿ. ಈಚೆ ಅಂಗಡಿಯೆಲ್ಲ ಹಾಕಿದ್ರಲ್ಲ, ಸೊ ಅಲ್ಲಿ ತೊಗೊಂಡೋಗೋಣ ಅಂತ ಹಿಂಗೆ ಏಕ ಪೈಪ್ಲೈನು ಅಂದರೆ ಬ್ರಿಡ್ಜ್ ಕೆಳಗಡೆ ಬ್ರಿಡ್ಜ್ ಕೆಳಗಡೆ ಎಲ್ಲ ಫುಲ್ಲು, ಈ ಕಡೆ ಸ್ವಲ್ಪ ಸೈಡಲ್ಲಿ ಅಂಗಡಿ ಎಲ್ಲ ಹಾಕಿದ್ರು. ಸೊ ಅಲ್ಲಿ ಶಾಪ್ ಮಾಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆಲ್ರೆಡಿ ಆರ್ಕೆಸ್ಟ್ರಾ ಶುರು ಆಯಿತು, ಸಾಂಗ್ ಆಡ್ತಾ ಇದ್ರಲ್ವ, ಹಾಗಾಗಿ ಮ್ಯೂಟ್ ಮಾಡಿದೆ, ಕಾಪಿರೈಟ್ ಕ್ಲೈಮ್ ಆಗ್ಬೋದು ಅಂತ. ನೋಡ್ತಾ ಇರ್ಬೋದು, ಒಂದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ. ಸುಮಾರು ಸಾಂಗ್ ಆಡ್ತಾಯಿದ್ರು, ನಾವು ಒಂದು ಎರಡು ಮೂರು ಸಾಂಗ್ ಆಡ ಇದ್ಬಿಟ್ಟು ನೋಡಿಕೊಂಡು ಬಂದ್ವಿ. ನೋಡಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ. ಡ್ಯಾನ್ಸ್ ಆ ಥರ ಏನಿಲ್ಲ, ಇವರೇ ಸಾಂಗ್ ಹೊಡ್ಕೊಂಡು ಸಿಂಪಲಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಯಾರ್ಯಾರೆಲ್ಲ ಜಾತ್ರೆಗೆ ಹೋಗಿದ್ರಿ, ಯಾರ್ಯಾರು ನೋಡ್ತಾ ಇದ್ರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಬಂದಿದ್ವಿ ಅಂತ. ಸೊ ನನಗೂ ಗೊತ್ತಾಗುತ್ತೆ. ನೋಡಿ ಇವಾಗ ದರ್ಶನ್ ಸರ್ ಸಾಂಗ್ ಆಡ್ತಾಯಿದ್ರು. ಸೊ ಅದಕ್ಕೆ ಮ್ಯೂಟ್ ಮಾಡಿದೆ, ಯೂಟ್ಯೂಬಲ್ಲಿ ಸಾಂಗ್ ಹಾಕಿದರೆ ಕಾಪಿರೈಟ್ ಕ್ಲೈಮ್ ಆಗುತ್ತಲ್ಲ ಹಾಗಾಗಿ. ಸೊ ನಾವು ಸ್ವಲ್ಪ ಹೊತ್ತು ನಿಂತ್ಕೊಂಡು ನೋಡ್ತಾ ಇದ್ವಿ. ಇನ್ನು ಅಕ್ಕ ಬಂದಿರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ರು, ಹಿಂಗೆ ಬರ್ತೀನಿ ಅಂದರು. ಹಾಗಾಗಿ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಪಾಪುನು ನೋಡ್ತಾ ಇದ್ಲು ಹೆಂಗೋನೋ, ಅವಳಿಗೆ ಏನಾದರೂ ಕೊಡಿಸ್ಬೇಕು ಇವಾಗ, ಅಲ್ಲಿ ಗಂಟ ಸಮಾಧಾನ ಆಗಲ್ಲ, ಅಳ್ತಾ ಇದ್ಲು. ಸೊ ನಡೀರಿ ಹೋಗೋಣ ಹೋಗೋಣ ಅಂತ ನಾವು ಇದೊಂದು ಸಾಂಗ್ ಕೇಳ್ಕೊಂಡೆ ಹೋಗೋಣ ಇರು ಅಂದ್ಕೊಂಡು ನಿಂತಿದ್ದೀವಿ. ಇವಾಗ ಜನ ಎಲ್ಲ ನೋಡಿ ಯಾವ ಥರ ಜನ, ಪರವಾಗಿಲ್ಲ ಸೇರಿದ್ರು ಸುಮಾರು ಜನ. ಅದರಲ್ಲಿ ಇವರು ಮಕ್ಕಳನ್ನೆಲ್ಲ ಯಾರ್ಯಾರು ಚಿಕ್ಕ ಮಕ್ಕಳು ಡ್ಯಾನ್ಸ್ ಮಾಡ್ತೀರಾ ಬನ್ನಿ ಅಂತ ಕರೆದ್ರು ಸ್ಟೇಜ್ ಮೇಕೆ. ಎಲ್ಲ ಹೆಣ್ಮಕ್ಳೇ ಬಂದರು, ಅದಕ್ಕೆ ಯಾರು ಗಂಡು ಮಕ್ಕಳಿಲ್ವಾ ಅಂತ ಕಾಮಿಡಿ ಮಾಡ್ತಾಯಿದ್ರು ಅವರು. ಆಮೇಲೆ ಒಂದು ಮೂರು ನಾಲ್ಕು ಮಕ್ಕಳು ಬಂದವು. ಇವಾಗ ನಾವು ಶಾಪ್ ಮಾಡೋಣ ಅಂತ ಅಂಗಡಿ ಹತ್ರ ಬರ್ತಾ ಇದ್ದೀವಿ. ಸೊ ಈ ಥರ ಸ ಅಷ್ಟೊಂದೇನು ಅಂಗಡಿಗಳು ಹಾಕಿರಲಿಲ್ಲ, ಸುಮಾರು ಪರವಾಗಿಲ್ಲ ಹಾಕಿದ್ರು ಏಕ. ಇವಾಗ ಪಾಪುಗೆ ತೊಗೊತಾ ಇದ್ದೀವಿ. ಏನೇನು ತೊಗೊಂಡ್ವಿ ಅಂತ ಹೇಳ್ತೀನಿ ನೋಡಿ. ಮಕ್ಳನ್ನ ಕರ್ಕೊಂಡು ಹೋದರೆ ಹಂಗೇನೆ ಜಾತ್ರೆಗೆ ಮಾತ್ರ.
ನಾನಾಗ್ಲೇ ಹೇಳಿದೆ, ಗೀತೆಗಳು ಮತ್ತು ನೃತ್ಯಗಳು ವಿಭಿನ್ನವಾಗಿದೆ ಅಂತ ಹೇಳಿ. ಈ ನೃತ್ಯಗಳ ಸಾಲಿನಲ್ಲಿ ಮತ್ತೊಂದು ಒಂದು ವಿಭಿನ್ನ ಪ್ರಯತ್ನದೊಂದಿಗೆ ನಮ್ಮ ಈ ಗೀತೆಗೆ ಒಂದು ವಿಶೇಷವಾದ ನೃತ್ಯವನ್ನು ಮಾಡಲಿಕ್ಕೆ ವೇದಿಕೆಗೆ ಬಂದಿದ್ದಾರೆ. ತಾವೆಲ್ಲರೂ ಹರಸಿ ಆಶೀರ್ವದಿಸಿ. ಇಷ್ಟಾದಲ್ಲಿ ಆ ಒಂದು ನೃತ್ಯದ ನಂತರ ಕಲಾವಿದರಿಗೆ ಒಂದು ಜೋರಾದ ಚಪ್ಪಾಳೆಯನ್ನು.
ನೋಡಿ ನನ್ನ ಮಗಳು ಡಾಕ್ಟ್ರು ಸೆಟ್ ನೋಡಿಬಿಟ್ಲು, ಅದನ್ನು ಕೊಡ್ಸೋ ಗಂಟ ಬಿಡಲಿಲ್ಲ. ಅವರಪ್ಪ ಹಂಡ್ರೆಡ್ ರುಪೀಸ್ ಕೊಟ್ಟು ಕೊಡಿಸಿದ್ರು. ಅದು ಮನೇಲೆ ಆಲ್ರೆಡಿ ಮೀಶೋದಲ್ಲಿ ಆರ್ಡ್ರ್ ಮಾಡಿ ಒಂದು ಕೊಡಿಸಿದ್ದೆ, ಅದಿತ್ತು ಹಂಗಾದ್ರು ಅಲ್ಲಿ ನೋಡಿ ತೊಗೊಂಬಿಟ್ಲು. ಇದು ಸ್ಲೇಟ್ ಅಕ್ಕ ಕೊಡಿಸಿದ್ರು, ಇದು ಹಂಡ್ರೆಡ್ ರುಪೀಸೇ. ಈ ಕಡೆ ಒನ್ ಟು ತ್ರೀ ಥರ ಮಣಿ ಇದ್ದಾವೆ, ಫ್ರಂಟಲ್ಲಿ ಬರೀಬೋದು. ಅವ್ರ ಅಪ್ಪನೂ ಆಲ್ರೆಡಿ ಒಂದು ಸ್ಲೇಟ್ ತಂದಿದ್ರು, ಅಕ್ಕನೂ ಒಂದು ಕೊಡಿಸಿದ್ರು. ಡಾಕ್ಟ್ರು ಸೆಟ್ಟಲ್ಲಿ ಎಲ್ಲ ಕನ್ನಡಕ ಎಲ್ಲ ಇದೆಯಲ್ಲ, ಆಲ್ರೆಡಿ ಮನೆಗೆ ಬಂದು ಓಪನ್ ಮಾಡಿಬಿಟ್ಲು. ಆಮೇಲೆ ಇನ್ನೂ ಒಂದು ಬಕೆಟಲ್ಲಿ ಗಿಡಗಳಿಗೆ ನೀರು ಹಾಕೋ ಥರದ್ದು ಅದು ಒಂದು ತೊಗೊಂಡ್ಲು. ಆಮೇಲೆ ಒಂದು ಗನ್ ತಕ್ಕೊಟ್ರು. ಸುಮಾರು ನನ್ನ ಮಗಳೇ ಖರ್ಚು ಮಾಡಿಸಿದ್ಲು, ನೋಡ್ತಾ ಇರ್ಬೋದು. ಇವಾಗ ಆಲ್ರೆಡಿ ಎಲ್ಲ ಓಪನ್ ಮಾಡಿಬಿಟ್ಟು ಆಟ ಆಡ್ತಾ ಇದ್ದಾಳೆ. ಇವಾಗ ಊಟ ಮಾಡಿಕೊಂಡು ನಾವೂ ಹೊರಡಬೇಕು. ಮನೇಲಿ ಚಿಕನ್ ಮಾಡಿದ್ದಾರೆ, ಸೊ ಅನ್ನ ಸಾಂಬಾರು ತಿಂದ್ಕೊಂಡು ಹೊರಡಬೇಕು. ನಾವು ಜಾತ್ರೆ ಮುಗಿಸ್ಕೊಂಬರೋದಕ್ಕೆ ಎರಡು ಅವರ್ ಆಯಿತು. ಗೊತ್ತಲ್ವ ಜಾತ್ರೆ ಅಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇವಾಗ ನನ್ನ ಮಗಳು ತೊಗೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಒಂದೇ ಒಂದು ಹಾಗೇನೆ ಕ್ಲಿಪ್ಪಿಂಗ್ ತೊಗೊಂಡೆ.
ಈಗ ಈಗ ಮೊದ್ಲಿಂದ ಬರೀ ನೋಡ್ತೀನಿ ನಾನು.
ಇವಾಗ ಇವಾಗ
ಹಾಂ ಸರಿ.
ಒನ್
ಇಲ್ಲಿ ಕಣಪ್ಪ, ಒನ್.
ಒನ್ ಟೂ.
ಹ್ಮ್ ಇಲ್ಲಿ ಟೂ ಇಲ್ಲಿಲ್ವಾ? ಹ್ಮ್ ಒನ್ ಟೂ, ಮತ್ತೆ ಒನ್ ಟೂ ತ್ರೀ, ಆ ಥರ. ಇಲ್ಲಿಗೆ ಎ ಬಿ ಸಿ ಡಿ ಬರಿ ನೋಡೋಣ, ಹೆಂಗ್ ಬರೀತಿ? ತಗೋ, ಎ ಬರಿ ಫಸ್ಟು. ಎ, ಹಾಂ, ಬಿ ಬರಿ. ಹ್ಞೂ, ಬಿ.
ಇವಾಗ ಇವಾಗ ಇಲ್ಲಿಕ್ಕೆ.
ಹ್ಞೂ ಹ್ಞೂ ಆಯ್ತು ಬಿಡು, ಸಾಕು.